ಹಿಂದಿನ ವಿಡಿಯೋನಲ್ಲಿ ರೂಮ್ಗಳನ್ನು ಹೇಗೆ ಬುಕ್ ಮಾಡಬೇಕು ಅಂತ ಅಂದ್ಬಿಟ್ಟು ಹೇಳಿದ್ದೆ, ಯಾವ ಟೈಮಲ್ಲಿ ಅಂತ ನಿಮಗೆ ರೂಮ್ ಮಠದ ಸುತ್ತಮುತ್ತ ಸಿಗಬೇಕಂದ್ರೆ. ನಾವು ಹೋದಾಗ 9, 9:30 ಆಗಿತ್ತು. ಬೃಂದಾವನ ಗಾರ್ಡನ್ ಅಲ್ಲಿ ನಿಮಗೆ ಆಫೀಸು ಇರುತ್ತೆ, ಮತ್ತು ನಮಗೆ ರೂಮ್ ಕೊಟ್ಟಿದ್ದು ಕೂಡ ಬೃಂದಾವನ ಗಾರ್ಡನ್ ಇಲ್ಲೇ ನಮಗೆ ರೂಮ್ ಸಿಕ್ತು. ಈಗ ಸರಿ ಊಟ ಏನಾದರೂ ಇದೆಯಾ ನೋಡೋಣ ಅಂತ ಅಂದ್ಕೊಂಡು ಹೋದ್ವಿ. 9, 9:30 ಇತ್ತು. ನಮಗೆ ಟೈಮಿಂಗ್ಸ್ ಗೊತ್ತಿರಲಿಲ್ಲ ಎಷ್ಟು ಗಂಟೆ ತನಕ ಊಟ ಇರುತ್ತೆ ಅಂತ. ಸುಮ್ಮನೆ ಹಾಗೆ ಹೋಗಿ ನೋಡ್ಕೊಬರೋಣ ಅಂತ ಹೊರಟ್ವಿ. ಸಾಕಷ್ಟು ಬದಲಾವಣೆನ ನಾವು ನೋಡಿದ್ವಿ. ಮತ್ತು ಇನ್ನೊಂದು ಸತಿ ಹೇಳ್ತಾ ಇದ್ದೀನಿ, ನಿಮಗೆ ಆನ್ಲೈನಲ್ಲಿ ಬುಕ್ಕಿಂಗ್ ಸಿಗಬೇಕು ಅಂತ ಅಂದರೆ ರೂಮ್ಗಳು ಸಿಗಬೇಕು ಮಠದ ಸುತ್ತಮುತ್ತ ಅಂತಂದರೆ, ಪ್ರತಿದಿನ ರಾತ್ರಿ 12 ಗಂಟೆ 5 ನಿಮಿಷಕ್ಕೆ ಬುಕ್ಕಿಂಗ್ ಓಪನ್ ಆಗುತ್ತಂತೆ. ಆ ಟೈಮಲ್ಲಿ ನೋಡಿಕೊಂಡು ನಿಮ್ಗೆ ಯಾವಾಗ ಬೇಕಾವಾಗ ಸ್ಲಾಟ್ನ ಬುಕ್ ಮಾಡ್ಕೊಳ್ಬೋದು. ತುಂಬ ಬೇಗನೆ 15ರಿಂದ 20 ನಿಮಿಷದೊಳಗಡೆ ಬುಕ್ಕಿಂಗ್ ಕ್ಲೋಸ್ ಆಗುತ್ತೆ ಅಂತ ಹೇಳಿದರು. ಸೊ ಈಗ ತುಂಬ ಬೇಗನೆ ತುಂಬ ಹತ್ತಿರದಲ್ಲೇ ನೀವು ರಾಯರ ದರ್ಶನನ ಹೇಗೆ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಹೋದಾಗ 9:30 ಆಗಿತ್ತು, ಊಟ ಎಲ್ಲ ಕ್ಲೋಸ್ ಆಗಿತ್ತು. ಬೆಳಗ್ಗೆ 11 ಗಂಟೆಗೆ ಸ್ಟಾರ್ಟ್ ಆದರೆ ಮಧ್ಯಾಹ್ನ 2 ಗಂಟೆ ತನಕ, ರಾತ್ರಿ 7:30ಗೆ ಸ್ಟಾರ್ಟ್ ಆದರೆ ರಾತ್ರಿ 9:30 ತನಕ ಊಟ ಇರುತ್ತೆ. ಮಠದ ಸುತ್ತಮುತ್ತ ಎಲ್ಲ ತುಂಬ ಜನ, ಜಾಸ್ತಿ ಜನ ಬಂದಿರ್ತಾರಲ್ಲ, ಅವರು ಅಲ್ಲೇ ಮಲ್ಕೊಂಡು ವಿಶ್ರಾಂತಿ ತಗೊಳ್ತಾ ಇದ್ರು. ಸೊ ಕೆಲವರು ಹರಕೆ ಕೂಡ ಮಾಡ್ಕೊಂಡಿರ್ತಾರೆ ಅಲ್ಲಿ ಮಲ್ಕೊಳ್ತೀವಿ ಅಂತ. ಸೊ ಅಲ್ಲೆಲ್ಲ ಜನರನ್ನ ನೋಡಿ ಒಂಥರ ಖುಷಿ ಅಂತ ಅನ್ನಿಸ್ತು. ಎಲ್ರಿಗೂ ಒಂದೊಂದು ಕನಸು, ಜೀವನದಲ್ಲಿ ಏನಾದರೂ ಒಂದು ಒಳಿತಾಗಬೇಕು, ನೆಮ್ಮದಿ ಇರಬೇಕು, ಖುಷಿ ಇರಬೇಕು, ಎಲ್ಲರ ಒಂದು ಆಸೆನೇ ಅದು ಅಲ್ವಾ, ಸುಖ ಜೀವನ, ನೆಮ್ಮದಿ. ಸೊ ಆಯಿತು. ಅದಾದಮೇಲೆ ನೆಕ್ಸ್ಟ್ ಡೇ ಬೆಳಗ್ಗೆ 5:30ಗೆಲ್ಲ ರೆಡಿ ಆದ್ವಿ. 6 ಗಂಟೆ ಹೊತ್ತಿಗೆ ನಾವು ಮಠದ ಹತ್ರ ಹೋದ್ರಾಯಿತು ಅಂತ ಹೋಗಿ ಮತ್ತು ಏನು ಟಿಕೆಟ್ ಅಂದರೆ ಪೂಜೆಗೆ ಎಲ್ಲ ನಾವು ತೊಗೊಳಕ್ಕೆ ಎಲ್ಲ ರೆಸಿಪ್ಟನ್ನು ಸರಿ ಹೋಗುತ್ತೆ ಅಂತ ಹೊರಟ್ವಿ. ಇವಾಗ ಮೊದಲು ನಾವು ಮಠದ ಹತ್ರ ಹೋಗಿ ನಾವು ಯಾವ ಪೂಜೆ ಮಾಡಿಸ್ತೀವಿ ಅದರದ್ದು ರೆಸಿಪ್ಟನ್ನು ತಗೋಬೇಕು. ಅಲ್ಲಿ ನಾವು ಮಾಡಿಸಿದ್ದು ಪೂಜೆ ಬಂದು ಕನಕ ಮಹಾ ಸೇವೆ ಅಂತ, ಸೇವಾ ಅಂತ 1250 ಪೂಜೆ, ಕನಕ ಮಹಾಪೂಜಾ ಅಂತ. ಸೊ ಕೂರಿಸ್ಬಿಟ್ಟು ಅಲ್ಲಿ ಪೂಜೆ ಇದು ಮಾಡ್ತಾರೆ. ಅದು ಒಂದು ರೆಸಿಪ್ಟನ್ನು ಹಿಡ್ಕೊಂಡು ನೀವು ಒಳಗಡೆ ಅಲ್ಲಿ ನಿಂತಿರ್ತಾರೆ ಅಲ್ವಾ, ಅವ್ರಿಗೆ ತೋರಿಸಿದ್ರೆ ನಿಮಗೆ ಸ್ಪೆಷಲ್ ದರ್ಶನ ಸಿಗುತ್ತೆ. ಹೋಗಿ ಅಲ್ಲಿ ತೋರಿಸಿ ಅವರು ಸೀಲ್ ಹಾಕ್ಕೊಡ್ತಾರೆ. ದರ್ಶನ ಮಾಡಿಕೊಂಡು ಹೊರಗಡೆ ಬಂದು ಆ ರೆಸಿಪ್ಟನ್ನು ನೀವು ಹಿಡ್ಕೊಂಡಿರ್ಬೇಕು. ಎಷ್ಟು ಗಂಟೆಗೆ ಇದು ಕನಕ ಮಹಾಪೂಜೆ ಅಂತ ಅನ್ನೋದು ಕೂಡ ಅವ್ರು ಹೇಳ್ತಾರೆ. 8 ಗಂಟೆಗೆ ಇರುತ್ತೆ, 8, 8:30ಗೆ ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ ನಿಮಗೆ ಪ್ರಸಾದ ಕೊಡ್ತಾರೆ, ಮತ್ತು ಒಂದು ಶಲ್ಯ ಕೊಡ್ತಾರೆ. ಮತ್ತು ಇನ್ನೊಂದೇನಂತ ಅಂದರೆ, ನೀವು ಪ್ರಸಾದ ಹೆಚ್ಚಿಗೆ ಬೇಕಂತಂದರೆ ಹೊರಗಡೆ ಕೌಂಟ್ರಲ್ಲಿ, ಮತ್ತು ಈ ಸೇವೆ ಮಾಡಿದಾಗ ಒಳಗಡೆನೇ ಕೊಡ್ತಾರೆ.
ಮತ್ತು ಇನ್ನೊಂದು ಏನಪ್ಪ ಅಂತ ಅಂದರೆ, ನೀವು ಅಕ್ಕಿನ ಕೊಟ್ಟರೆ, ನಾವು 26 kgದು ಒಂದು ಬ್ಯಾಗ್ ಅಕ್ಕಿನ ಕೊಟ್ಟಿದ್ವಿ. ಅಲ್ಲಿ ರೆಸಿಪ್ಟ್ ಕೊಡ್ತಾರೆ ಅಲ್ವಾ, ಆ ರೆಸಿಪ್ಟನ್ನ ಇಟ್ಕೊಂಡು ಬಂದು ನೀವು ಮತ್ತೆ ಅವ್ರಿಗೆ ತೋರಿಸಿದ್ರೆ ಇನ್ನೊಂದು ಸತಿ ಸ್ಪೆಷಲ್ ದರ್ಶನ ಆಗುತ್ತೆ. ಎಷ್ಟೋ ಜನಕ್ಕೆ ಅದು ಗೊತ್ತಿರಲಿಲ್ಲ. ನಾವು 3 ಸತಿ ಅಂದರೆ 2 ಸತಿ ಸ್ಪೆಷಲ್ ದರ್ಶನ ಆಯಿತು, ಒಂದು ಅಕ್ಕಿದು ಮತ್ತು ಇನ್ನೊಂದು ಪೂಜೆನಲ್ಲಿ. ಇನ್ನೊಂದು ಸತಿ ಧರ್ಮ ದರ್ಶನಕ್ಕೆ ನಾವೇ ಹೋಗಿದ್ವಿ. ಧರ್ಮ ದರ್ಶನ ಕೂಡ ಏನು ಫ್ರೀ ಅನ್ನೋ ಥರನೇ ಇತ್ತು, ಅಂದರೆ ಜಾಸ್ತಿ ರಶ್ ಇರಲಿಲ್ಲ, ಕಂಟಿನ್ಯೂ ಹೋಗ್ತಲೇ ಇದ್ದರು. ಸೊ ಹಾಗಾಗಿ ಒಟ್ಟು 3 ಸತಿ ನಾವು ರಾಯರನ್ನ ಕಣ್ ತುಂಬ ನೋಡಿಕೊಂಡು ಬಂದಿದ್ದು ತುಂಬ ಖುಷಿ ಅಂತ ಅನ್ನಿಸ್ತು. ಅದರಲ್ಲೂ 3ನೇ ಸತಿ ಹೋದಾಗಂತೂ ಸ್ಪೆಷಲ್ ದರ್ಶನದಲ್ಲಿ ಹೆಚ್ಚು ಕಮ್ಮಿ 10-15 ನಿಮಿಷ ನಿಂತ್ಕೊಂಡು ಬಂದ್ವಿ. ಅಲ್ಲಿ ಹೋದರೆ ಅಲ್ಲಿಂದ ಮತ್ತೆ ಹೊರಗಡೆ ಬರಬೇಕು ಅನ್ನೋ ಮನಸ್ಸೇ ಆಗೋದಿಲ್ಲ. ನೋಡಿ, ಇದೇ ನಾವು ಮಾಡಿಸಿದ್ದು ಪೂಜೆ. ಅಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಟೈಮನ್ನು ಸ್ಪೆಂಡ್ ಮಾಡಿ ಒಂಥರ ಏನೋ ಒಂಥರ ಖುಷಿ ಅಂತ ಅನಿಸುತ್ತೆ. ಅಂದರೆ ಈಗ ನಾವು ಮನೆಯಲ್ಲಿ ಇದ್ದಾಗ ಒಂಥರ ಏನೋ ಜೀವನದ ಏನಾದರೂ ಒಂದೊಂದು ಟೆನ್ಷನ್ನು, ಏನಾದರೂ ಒಂದೊಂದು ಇದ್ದೇ ಇರುತ್ತೆ ಅಲ್ವಾ ಲೈಫ್ ಅಂತ ಅಂದಾಗ. ಸೊ ದೇವಸ್ಥಾನಗಳಿಗೆ ಅಂತ ಹೋದಾಗ ಅದೆಲ್ಲ ಮರೆತು ನಾವು ಅಲ್ಲಿ ಭಗವಂತನಷ್ಟೇ ಧ್ಯಾನ ಮಾಡ್ತಾ ಇರ್ತೀವಿ. ನಾನು ಆವಾಗಲೇ ಹೇಳಿದೆ ಅಲ್ವಾ. ಸೊ ಇಲ್ಲಿ ಪೂಜೆಗೆ ಅಂತ ಅಂದ್ಬಿಟ್ಟು ಈಗ ಎಲ್ರನ್ನೂ ಕೂರಿಸಿ, ತುಂಬ ಮುಂದೆ ಇರೋರು ಜಾಸ್ತಿ ದುಡ್ಡು ಇನ್ನೂ ಜಾಸ್ತಿ ಕೊಟ್ಟು ಇದು ಮಾಡಿರ್ತಾರೆ. ಹಿಂದೆ ಇರೋರು 1000, ಸ್ವಲ್ಪ ಹಿಂದೆ ಇರೋ ಲೈನ್ ಬಂದು 1200, 250 ಈ ಥರ ಇರೋದು. ಕನಕ ಮಹಾಪೂಜಾ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ನೀವೇನಾದ್ರೂ ಹೋದರೆ ಇದು ಪೂಜೆನ ಮಾಡಿಸೋದ್ರಿಂದ ರಾಯರನ್ನ ತುಂಬ ಹತ್ತಿರದಲ್ಲಿ ಸ್ಪೆಷಲ್ ದರ್ಶನವನ್ನು ನೋಡ್ಬೋದು. ಎಸ್, ಈ ವಿಡಿಯೋ ಇಷ್ಟ ಆಗಿದ್ರೆ, ಹೆಲ್ಪ್ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.